ಇರುವ ಭಾಗ್ಯವ ನೆನೆದು ಬಾರದೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ. DVG ಅವರು ಹೇಳಿದಂಥ ವಾಕ್ಯ ಇದು. ಎಲ್ಲರಿಗೂ ನಮಸ್ಕಾರ ರೀ. ನೀವೇನು ನೋಡಾಕ್ತಿದ್ರಲ್ರಿ, ಇದು ನಮ್ಮ ಬೆಳಗಾವಿಯ ಕೇಂದ್ರೀಯ ಬಸ್ ನಿಲ್ದಾಣ ಐತ್ರಿ. ಇವತ್ತು ನಾವು ಈ ಬಸ್ ಮೂಲಕ ಎಳ್ಳೂರು ಫೋರ್ಟಿಗೆ ಹೊಂಟೀವಿ. ಈಗ ಜಸ್ಟ್ ಟಿಕೆಟ್ ತಂದೀವಿ ರೀ. 3 ಜನದ ಟಿಕೆಟ್ ತಂದೀವಿ. ಒಬ್ಬರಿಗೆ 22 ರೂಪಾಯಿ ಐತಿ. 3 ಜನಕ್ಕೆ 66 ರೂಪಾಯಿ ಆಯಿತು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬೆಳಗ್ಗೆ ಸ್ವಲ್ಪ ಜಲ್ದಿನ ಬಂದಿದ್ವಿ, ಸೊ ಅದಕ್ಕಾಗಿ ನಮ್ದು ಸ್ವಲ್ಪ ಹೊಟ್ಟೆ ಹಸ್ತಿತ್ತು. ಇಲ್ಲಿ ಸಮೀಪದಾಗ ಎಗ್ ರೈಸ್ ಮಾಡಾಕ್ತಿದ್ರಿ. ಎಗ್ ರೈಸ್ ಅಂಗಡಿ ನೋಡಂಟ್ಲೆ ಎಗ್ ರೈಸ್ ತಿನ್ಬೇಕಂತೇಳಿ ಬಂದೀವಿ ರೀ. ಇವರೆಲ್ಲರೂ ಎಗ್ ರೈಸ್ಗಾಗಿ ಕಾದು ಕುಳಿತಂಥ ಜೀವಗಳು ಅದಾವ ನೋಡ್ರಿ. ಇವರೆಲ್ಲರೂ ಎಗ್ ರೈಸ್ ಸಂಬಂಧ ವೇಟ್ ಮಾಡಾಕ್ತೀವಿ. ಎಗ್ ರೈಸ್, ಎಗ್ ರೈಸ್ ಬಂತು ನೋಡ್ರಿ ನಮ್ದು egg rice. Egg rice with ಲಿಂಬು, ಉಳ್ಳಾಗಡ್ಡಿ, ಮ್ಯಾಗ ಸ್ವಲ್ಪ ಜಾಸ್ತಿ ಖಾರ ಹಾಕೊಂಡಿವ್ರಿ. ವಿಶ್ವರತ್ನ ಡಾಕ್ಟರ್ BR Ambedkar ಅವರ ಸ್ಟ್ಯಾಚು ಸಹ ನಾವು ಇಲ್ಲಿ ಗಮನಿಸ್ಬೋದು. ಎಲ್ಲರಿಗೂ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅನ್ಕೋತೀನಿ. ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯಲ್ಲಿರುವಂತಹ ರಾಜ ಹಂಸಗಡ ಅಥವಾ ಎಳ್ಳೂರು ಫೋರ್ಟ್ ಅಂತ ಏನು ಕರಿತಾ ಇದ್ದಾರಲ್ವ, ಆ ಫೋರ್ಟ್ಗೆ ಇವತ್ತು ಹೋಗ್ತಾ ಇದ್ದೀನಿ. ಫೋರ್ಟ್ಗೆ ನಾನು ಒಬ್ಬನೇ ಹೋಗ್ತಿಲ್ಲ, ನನ್ನ ಜೊತೆ ನನ್ನ ಸ್ನೇಹಿತರು ಕೂಡ ಇದ್ದಾರೆ, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಇನ್ನೊಂದು ವಿಶೇಷತೆ ಏನಂತಂದರೆ, ಈ ಫೋರ್ಟ್ಗೆ ಹೋಗ್ಬೇಕಂತಂದರೆ ಎಳ್ಳೂರಿಂದ 2 ಕಿಲೋಮೀಟ್ರ್ವರೆಗೂ ಟ್ರೆಕ್ಕಿಂಗ್ ಮಾಡೋದಿರುತ್ತೆ. ಆ ಟ್ರೆಕ್ಕಿಂಗಲ್ಲಿರೋ ಮಜಾನೇ ಬೇರೆ ಇರುತ್ತೆ. ಯಾಕಂದರೆ ಫ್ರೆಂಡ್ಸ್ ಜೊತೆ ಟ್ರೆಕ್ಕಿಂಗ್ ಮಾಡೋದು ತುಂಬ ಅಂದರೆ ತುಂಬಾ ಅಡ್ವೆಂಚರಸ್ ಆಗಿರುತ್ತೆ. ನನ್ನ ಜೊತೆ ಬಂದಿರುವಂಥ ಎಲ್ಲ ಸ್ನೇಹಿತರು ಇವರೇ ಇವರೇ ನೋಡಿ ಅಲ್ಲ.
कौन है ये लोग, कहां से आते हैं ये?
ಇವತ್ತು ಇವಂದ ಯುವರಾಜನ್ ಬರ್ಡೇ ಐತೆ, ಸೊ ಅದ್ರ ಸ್ಪೆಷಲ್ ಅಂತೇಳಿ ಇವತ್ತು ಟ್ರೆಕ್ಕಿಂಗ್ ಮಾಡಾಕ್ತೀವಿ ಎಳ್ಳೂರ್ ಫೋರ್ಟಿಗೆ.
ಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಆಯುಸ್ ಕೊಳ್ಳಿ, ಆರೋಗ್ಯ ಕೊಳ್ಳಿ.
ಅಲ್ಲಿ ನಮ್ ಗಣಪ್ ಸರು ಮುಂದ್ಗಡೆ ಹೊಂಟಾರ, ಒಬ್ರೇ ನಮ್ಮನ್ನು ಬಿಟ್ಬಿಟ್ಟು ಮಾರ್ಗದರ್ಶಕರು.
ಈ ಜಾಗ ಈ ವೇಳೆ ಸಿಗೋದುಂಟೆ ಆಮೇಲೆ, ಬೇಕೀಗ ವಾಪಸ್ಸು
ರೀ ಇದೇ ಮೂಮೆಂಟ್ ಒಳಗೆ ಇಲ್ಲೊಂದು ಹನ್ ಸಿಕ್ತ. ನಮ್ಮ ಕಡೆ ಇದಕ್ಕೆ ಈಚಲನ್ ಅಂತಾರ, ನಿಮ್ಮ ಕಡೆ ಏನಂತಾರೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಕನ್ಫ್ಯೂಸ್ ಒಳಗದೀವಿ, ಎಲ್ಲರೂ ಒಂದೊಂಥರ ಹೆಸರು ಹೇಳಾಕ್ತಾರ. ಟ್ರೆಕ್ಕಿಂಗ್ ಮಾಡಾಕತ್ತೀವ್ರಿ, ಆದ್ರೆ ಮಳಿ ಒಂದು ಬಾಳ್ಕಟ್ ಜೋರ್ ಬರಾಕ್ತೈತಿ. ಬಾಳ್ಕಟ್ ಅನ್ನೋ ಪದ ಭಾಳ ಯೂಸ್ ಮಾಡಾಕ್ತೀನಿ, ಅದ್ರ ಸಂಬಂಧ ಎಲ್ಲರೂ ಬಾಳ್ಕಟ್ ಬಾಳ್ಕಟ್ ಅನ್ನಾಕ್ತಾರ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ.
ಜೇನಿನ ಗೂಡು ನಾವೆಲ್ಲ, ಬೇರೆ ಯಾರು ಜೇನಿಲ್ಲ.
ಅಭಿ ಮಜಾ ಆएगा ना भिड़ो.
ಮಳೆ ಬರ್ತಾ ಇಲ್ಲ, ಮಳೆಲೆಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಾವೇನ್ ಟ್ರೆಕ್ಕಿಂಗ್ ಮಾಡಾಕ್ತಿವಲ್ರಿ, ಇದು 2 ಕಿಲೋಮೀಟರ್ ದೂರ ಐತಿ. ಇದು ಗುಡ್ಡ ಐತಲ್ರಿ, ಒಂದು 5 ಸ್ಟೆಪ್ ಒಳಗೆ ಗುಡ್ಡ ಇದು ರಚನೆ ಆಗೈತಿ. ಮೇಲ್ಗಡೆ ಫೋರ್ಟ್ ಹೋಗ್ಬೇಕಂದ್ರೆ 2 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊತ ಹೋಗ್ಬೇಕು. ಜೊತೆ ಒಳಗೆ ಫ್ರೆಂಡ್ಸು, ಮಳೆ, ಇದೊಂದು ವಿಡಿಯೋ ಎಲ್ಲಾನು ಮಿಕ್ಸಪ್ ಆದ್ರೆ ಸ್ವರ್ಗ ಅನ್ನಂಗೈತಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಓ ನನ್ನಾನೇ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾನೇ ನನ್ನ ಮಾತು ಸುಳ್ಳಲ್ಲ. ನಡುವೂರಾಗ ಕಡದರ ಕಡಲಿ ತರ್ತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಾಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕೆ ನನಗಿಲ್ಲ. ಈ ಸದ್ಯಕ್ಕಂತೂ ಹೆಂಗೈತಂದ್ರೆ ರೀ, ಅರಿಬೆಲ್ಲ ತೊಯ್ಸ್ಕೊಂಡಿವಿ, ಮಳೆಯಾರ ಆಪರಿ ಜೋರ್ ಬರಾಕ್ತೈತಿ. ಬಟ್ ವಿಡಿಯೋ ಮಾಡ್ಬೇಕು ಅನ್ನೋ ಒಂದು ಹುಚ್ಚ ಐತ್ಲ, ಅದ್ರ ಸಂಬಂಧ ವಿಡಿಯೋನು ಮಾಡಾಕ್ತೀನಿ, ಅದ್ರ ಜೊತೆ ಮಳೆಯೊಳಗೆ ತೋರಿಸ್ಕೊಳಾಕ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಮಳೆ ಒಳಗ ಟ್ರೆಕ್ಕಿಂಗ್ ಮಾಡಾಕ್ತಿವಿ, ಮೈ ಎಲ್ಲ ನಡಗಲಾಕತೈತಿ ಮಳಿಗೆ, ಮೈ ಎಲ್ಲ ನಡಗಲಾಕತೈತ್ರಿ ಮೈ ಎಲ್ಲ.
A few moments later.
Belagavi bus stand ಇಂದ್ರ ಎಳ್ಳೂರ್ ಫೋರ್ಟಿಗೆ ಮನುಷ್ಯಾಗ 20-22 ರೂಪಾಯಿ ಕೊಟ್ಟ ಇಲ್ಲಿ ಮಟ ಬಂದೀವ್ರಿ. ಈ ಮಳಿಗೆ ಮೈಗೆ ತೋದ ನಡಗಲಾಕತೈತ್ರಿ ಮೈ. ಟ್ರೆಕ್ಕಿಂಗ್ ಮಾಡುವಾಗ ಸಿಕ್ಕ ಅಲ್ಲ, ಓತಿಕೇತ ಓತಿಕೇತ ಓತಿಕೇತ.
ಬೆಳಗಾವಿ ಸುತ್ತಮುತ್ತ ಯಾರಾದರೂ ಟ್ರೆಕ್ಕಿಂಗ್ ಮಾಡ್ತೀನಿ ಅಂತಂದ್ರೆ ಈ ಎಳ್ಳೂರು ಫೋರ್ಟ್ ಏನೈತಲ್ಲ, ಟ್ರೆಕ್ಕಿಂಗ್ ಮಾಡೋಕೆ ಭಾಳ ಅನುಕೂಲ ಐತ್ರಿ. ಯಾಕಂತಂದ್ರೆ ಈ ಪ್ಲೇಸ್ ಒಳಗೆ ನಾವು 2 ಕಿಲೋಮೀಟ್ರ್ ಮಟ್ಟ ಟ್ರೆಕ್ಕಿಂಗ್ ಮಾಡ್ಬೋದು. ಅದ್ರಾಗ ಈ ಮಳೆಗಾಲ ಸೀಸನ್ದಾಗಂತೂ ಟ್ರೆಕ್ಕಿಂಗ್ ಭಾಳ ಅಂದ್ರೆ ಭಾಳ ಕೆಟ್ಟ ಅನುಭವ ಕೊಡ್ತೈತ್ರಿ. ಮಳೆ ಫುಲ್ ಹೆವಿ ತೋರ್ಸ್ಕೊಂಡು ಬಿಟ್ಟಿವಿ ಎಲ್ಲರೂ. ಹಿಂದೆಲ್ಲ ಮಳೆ ಇದೆ, ಮಳೆ ಕಾಣ್ತಾ ಇಲ್ಲ ನಿಮ್ಗೆ, ಹಿಂದಿನ ಪ್ಲೇಸ್ ಏನು ಕಾಣಲ್ಲ. ಎಳ್ಳೂರು ಫೋರ್ಟ್ ಟ್ರೆಕ್ಕಿಂಗ್ ಮಾಡಾಕ್ತೀವಲ್ರಿ ಈಗ 2 ಕಿಲೋಮೀಟ್ರ್. ಮುಂದಿನ ದಾರಿ ಸರಿಯಾಗಿ ಏನೋ ಕಾಣಲ್ಗೈತಿ, ಹಿಂದೆ ಏನೋ ಕಾಣಲ್ಲ, ಆ ಪರಿ ಮಂದ್ ಐತಿ, ಅದ್ರಾಗ ಮಳಿನೂ ಐತಿ. ಎಲ್ಲ ಮುಂದೆ ಹೋಗಿ ನಿಂತಾರ, ಯಾರು ಕಾಣಲ್ಗ್ಯಾರ. ಇಲ್ಲಿ ಪೂರ್ತಿ ಫಾಗ್ ಐತ್ರಿ, ಏನೂ ಕಾಣಿಸಲ್ಗೈತಿ ಮುಂದಿನೆಲ್ಲ. ಆ ಪರಿ ಫಾಗ್ ತುಂಬೈತಿ ಪೂರ್ತಿ. ಅದ್ರ ಜೊತೆ ಸಣ್ಣಗ ಮಳೆ ಐತತಿ. ಟ್ರೆಕ್ಕಿಂಗ್ ಮಾಡಾಕ್ತಿವಲ್ರಿ, ಸ್ವಲ್ಪ ಭಾಳ ಸುಸ್ತು ಅನ್ಸಾಕ್ತೈತ್ರಿ. ಯಾಕಂದ್ರೆ 5 ಬೆಟ್ಟ ಅಂದ್ರೆ 5 ಸ್ಟೆಪ್ ಐತ್ರಿ ಇದು ಈ ಬೆಟ್ಟ. ಇದನ್ನ ಹತ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಭಾಳ ತ್ರಾಸ ಅನ್ಸ್ತೈತಿ. ಆದರೂ ಮಜಾ ಇರತ್ತೆ ಟ್ರೆಕ್ಕಿಂಗ್ ಅಂದ್ರೆ. ಈಗ ಜಸ್ಟ್ ಫೋರ್ಟ್ ಎಂಟ್ರೆನ್ಸಿಗೆ ಬಂದು ನಿಂತೀವ್ರಿ. ಎಲ್ಲರೂ ಒಂದು ಫೋಸ್ ಕೊಡಬೇಕು ಅಂತೇಳಿ, ಹಂಗೆ ವೀಡಿಯೋ ಮಾಡ್ಬೇಕು ಹಿಂಗೆ ವೀಡಿಯೋ ಮಾಡ್ಬೇಕಂತೇಳಿ ಎಲ್ಲರೂ ನಿಂತೀವಿ. ಸೊ ಈಗ ಸಡನ್ನಾಗಿ ನಮಗೆ ನೆನಪು ಬಂದಿದ್ದು ಶಾರುಖ್ ಖಾನ್ ಫೋಸ್ ಇಲ್ಲಿ ಕೊಡ್ಬೇಕಂತೇಳಿ.
Little bit of company, you met me at the perfect time.
ಕೋಟೆಗಿರುವಂಥ ಎಂಟ್ರೆನ್ಸ್ನ ಈಗ ದಾಟ್ಕೊಂಡು ಹೊಂಟೀವ್ರಿ. ಈಗ ಮೇಲೆ ಕೋಟೆ ಮೇಲೆ ಹೊಂಟೀವಿ. ಸಿಕ್ಕಾಪಟ್ಟೆ ಜನ ಇಲ್ಲಿ ವಿಸಿಟ್ ಮಾಡಾಕ್ತಾರ. ಅಂಥ ಮೂಮೆಂಟ್ ಒಳಗೆ ಏನಂದ್ರೆ ಮಳೆ ಒಂದು ಬರಾಕ್ತೈತಿ, ಆದ್ರೂ ಜನ ಭಾಳ ಸಂಖ್ಯೆ ಒಳಗೆ ಬರಾಕ್ತಾರೆ ಇಲ್ಲಿ.
ಯಾವ ಸಾಲಿ ಹುಡುಗರು.
ನಾವು ಕೂಡ ವಿಸಿಟ್ ಮಾಡ್ಬೇಕಂತೇಳಿ ಎಲ್ಲರೂ ಹೊಂಟೀವಿ. ರಾಜಹಂಸಗಡಕ್ಕೆ ಬಂದೀವ್ರಿ, ಇಲ್ಲಿ ಮೇಲೆ ಕೋಟೆ ಮೇಲೆ ಬಂದೀವಿ. ಆದ್ರೆ ಎಲ್ಲ ಏನು ಕಾಣತೈತಿ, ಎಲ್ಲ ಫಾಗ್ ಎಲ್ಲ ಮುಚ್ಕೊಂಡು ಹೊಂಟೈತಿ ಬರೀ. ನಮಸ್ಕಾರ ರೀ, ಇವತ್ತ ಎಳ್ಳೂರು ಫೋರ್ಟ್ ಮೇಲೆ ಇದೀವಿ. ಈ ಎಳ್ಳೂರು ಫೋರ್ಟ್ನ ಒಂದು ಇತಿಹಾಸ ಏನಂತಂದ್ರೆ, ಇದೊಂದು ಹಿಸ್ಟಾರಿಕಲ್ ಪ್ಲೇಸ್ ಐತ್ರಿ. ಈ ಎಳ್ಳೂರು ಫೋರ್ಟನ್ನ ಇದು ರಟ್ಟರ ವಂಶ ಅಂದ್ರೆ ರಟ್ಮಣದಲ್ಲಿ ಇದನ್ನ ನಿರ್ಮಾಣ ಮಾಡಿದ್ರು. ತದನಂತರದಲ್ಲಿ ಮರಾಠ ಪೇಶ್ವೆರಾಗಿರ್ಬೋದು, ಮರಾಠರಾಗಿರ್ಬೋದು, ಬಹಮನಿ ಸುಲ್ತಾನರು ಕೂಡ ಈ ಒಂದು ಫೋರ್ಟನ್ನ ಅವರು ಕೂಡ ಪುನರ್ ನವೀಕರಿಸಿದ್ರು. ವಾಪಸ್ ಈ ಎಳ್ಳೂರು ಫೋರ್ಟ್ ಇದೆ ಅಲ್ರಿ, ಇನ್ನೊಂದು ವಿಶೇಷತೆ ಏನಂತಂದ್ರೆ ಇಲ್ಲೊಂದು ಶಿವ ದೇವಾಲಯ ಐತೆ. ಅದರೊಂದಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಕೂಡ ಇದೆ. ಆ ಮೂರ್ತಿ ಕೂಡ ತುಂಬಾ ದೊಡ್ಡದಾಗಿದೆ. ಆ ಮೂರ್ತಿ ಸಹ ನಾವು ನೋಡ್ಬೋದಾಗಿದೆ. ಈ ಎಳ್ಳೂರು ಫೋರ್ಟ್ನಲ್ಲಿ ಮಳೆಗಾಲದಲ್ಲಿ ಬಂದು ಈ ಪಾಯಿಂಟ್ನ ನೋಡ್ಬೋದು.
ಇನ್ನೊಂದು ವಿಶೇಷತೆ ಏನಂತಂದ್ರೆ, ಈ ಎಳ್ಳೂರು ಫೋರ್ಟನ್ನು ನಿರ್ಮಾಣ ಮಾಡಲಿಕ್ಕೆ ಕಾರಣ ಅಂತಂದ್ರೆ, ಆಗಿನ ಕಾಲದಲ್ಲಿ ಶತ್ರುಗಳು ಯಾರಾದರೂ ಕೂಡ ಆಕ್ರಮಣ ಮಾಡುವಂಥ ಮುನ್ಸೂಚನೆ ಇದ್ದಾಗ ಈ ಎಳ್ಳೂರು ಫೋರ್ಟ್ ಇದೆಯಲ್ಲ, ಇದ್ರ ಮೇಲೆ ನಿಂತ್ಕೊಂಡು ಯಾರೋ ಶತ್ರುಗಳು ದೂರದಲ್ಲಿ ಬರುವುದನ್ನು ನಾವು ಈಸಿಯಾಗಿ ನೋಡ್ಬೋದು. ಸೊ ಇಲ್ಲಿ ಏನು ಕಾಣ್ತಿದೆ ಅಲ್ರಿ, ಈ ಎಲ್ಲ ಕಿಟಕಿ ಹತ್ರ ಏನಂದ್ರೆ ಕಮಾನುಗಳು ಕಾಣ್ತಾ ಇದೆಯಲ್ಲ, ಇದ್ರ ಮುಖಾಂತರ ಶತ್ರುಗಳು ಬರುವುದನ್ನ ನೋಡ್ತಾ ಇದ್ರು ಆಗಿನ ಕಾಲದಲ್ಲಿ. ಈ ತರ ನೋಡಿದ್ರೆ ದೂರದಲ್ಲಿ ಬರುವಂತ ಶತ್ರುಗಳು ಕಾಣ್ತಾ ಇದ್ರು, ಬಟ್ ಈಗ ಕಾಣಲ್ಲ, ಯಾಕಂದ್ರೆ ಫಾಗ್ ಇದೆ ತುಂಬಾ.
ಈ ಜಾಗ ಈ ವೇಳೆ ಸಿಗೋದುಂಟೆಯ ಮೇಲೆ, ಬೇಕೀಗ ವಾಪಸ್ಸು ಪಿಸು ಮುತ್ತಿನ ಮಾಲೆ, ಬರೆಯುವ ಮುನ್ನವೇ ಓದು.
ಸ್ನೇಹಿತರೆ, ನೀವು ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತಂದರೆ ನೋಡೋಕೆ ಎರಡು ಕಣ್ಣು ಸಾಲದು ಅನ್ನೋ ರೀತಿ ವ್ಯೂ ಇದೆ. ಅಲ್ಲಿ ಕೆಳಗಡೆ ಎಲ್ಲ ಕಾಣ್ತಿದೆಯಲ್ಲ, ಅವೆಲ್ಲ ಊರಿ. ನಾವೀಗ ಫೋರ್ಟ್ ಮೇಲೆ ಇದ್ದೀವಿ. ಫೋರ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ ಉಸಿರಿರುವರೆ.
ಫಾಗ್ ಜಾಸ್ತಿ ಇರೋದ್ರಿಂದ ಮುಂದ್ಗಡೆ ಇರೋದೆಲ್ಲ ಏನೂ ಸರಿಯಾಗಿ ಕಾಣಲ್ಲ ಇಲ್ಲಿ.
ಈ ಜಾಗ ಈ ವೇಳೆ ಸಿಗೋದುಂಟೆಯ ಮೇಲೆ, ಬೇಕೀಗ ವಾಪಸ್ಸು ಪಿಸು ಮುತ್ತಿ.
ಇದೇ ನೋಡಿ ಸ್ನೇಹಿತರೆ, ಈ ಫೋರ್ಟ್ ಮೇಲೆ ಇರುವಂಥ ಶಿವ ದೇವಾಲಯ ಇದು. ಇಲ್ಲಿ ಫಾಗ್ ಜಾಸ್ತಿ ಇರೋದ್ರಿಂದ ಮುಂದ್ಗಡೆ ಇರೋ ದೇವಾಲಯ ಕೂಡ ಸರಿಯಾಗಿ ಕಾಣಲ್ರಿ ಅಷ್ಟೊಂದು, ಯಾಕಂದ್ರೆ ಆ ಫರಿ ಜಾಸ್ತಿ ಫಾಗ್ ಐತಿ ಇಲ್ಲಿ. ಈ ರಾಜಹಂಸಗಢ ಅಥವಾ ಎಳ್ಳೂರು ಕೋಟೆ ಏನೋ ಐತಲ್ರಿ, ಇದರ ಒಂದು ಇತಿಹಾಸ ಏನಂತಂದ್ರೆ, ಇದನ್ನು 12ನೇ ಶತಮಾನದಲ್ಲಿ ರಟ್ಟ ವಂಶಸ್ಥರು ಇದನ್ನು ಸ್ಥಾಪನೆ ಮಾಡ್ತಾರೆ. ತದನಂತರದಲ್ಲಿ ಮರಾಠರು ಮತ್ತು ಪೇಶ್ವೆಗಳು, ತದನಂತರ ಬಹುಮನಿ ಸುಲ್ತಾನರು ಇದನ್ನು ಆಳ್ವಿಕೆ ಮಾಡಿದರು. ಹಾಗೆ ಇಲ್ಲಿ ನಮ್ಮ ಗೆಳೆಯ ಸಿಕ್ಕ ನೋಡ್ರಿ, ಅಳಿಲು ಆ ಕಡೆ ಈ ಕಡೆ ಓಡಾಡ್ತಾ ಇದೆ, ಏನೇನೋ ಏನೇನೋ ಹುಡುಕ್ತಾ ಇದೆ, ಏನಂತ ಗೊತ್ತಿಲ್ಲ ಸರಿಯಾಗಿ ನಮಗೂ ಕೂಡ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ನಿಮ್ಗೆ ಭೇಟಿ ಹಾಕ್ನಂತ.